Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಈ ಒಂದು ಕಾರ್ಯಕ್ರಮಕ್ಕೆ ಮಾಜಿ ಸಚಿವರು, ಮಾಜಿ ಶಾಸಕರು, ನನ್ನ ಸೋದರ ಸಮಾನರಾಗಿರ್ತಕ್ಕಂಥ ನಾಗೇಶ್ ಸರ್ ಅವರು ಬಂದಿದ್ದಾರೆ. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ನನಗೆ ಹೇಳಿಲ್ಲ ಆ್ಯಕ್ಚುಲಿ. ಇಲ್ಲ, ನಾನು ಕೂಡ ವೆಯ್ಟ್ ಮಾಡಿ ಬರ್ತಾಯಿದ್ದೆ. ತುಂಬ ಇವತ್ತು ಖುಷಿ ಆಗ್ತಾಯಿದೆ. ನಾನು ಎಲ್ಲ ಕಾರ್ಯಕ್ರಮ ಹೇಳ್ತೀನಿ, ನಾವೆಲ್ಲ ಕರೆಕ್ಟಾಗಿ ಇರ್ತೀವಿ. ಈ ಕೆಲವು ಲೀಡರ್ಸೇ ನಮ್ಮನ್ನು ತಪ್ಪು ದಾರಿಗೆ ಎಳ್ಕೊಂಡು ಹೋಗ್ತಾರೆ.
మా పార్టీని తిట్టుకున్నాను మేము.
ನಾನು ಎಲ್ಲ ಕಡೆ ಹೇಳ್ತಾ ಇರ್ತೀನಿ, ಸರ್ ಕೊತ್ತೂರು వస్తారు, మీరు వస్తారు, ಫಸ್ಟ್ ಫಿಲ್ಯಾಂಡ್ వస్తాను ಅಂತ ಹೇಳ್ತೀನಿ. ಅಭಿವೃದ್ಧಿ ವಿಚಾರದಲ್ಲಿ ಮಾನಾಜಿ ಕೊತ್ತೂರು ಮಂಜೂರು ಇರ್ಬೋದು, ನಾಗೇಶ್ವರ್ ಇರ್ಬೋದು, ನಾನಿರ್ಬೋದು, ನಮ್ಮೆಲ್ಲರ ಧ್ಯೇಯ ಒಂದೇ, ಮುಳಬಾಗಿಲು ತಾಲೂಕು ಅಭಿವೃದ್ಧಿ ಆಗ್ಬೇಕನ್ನೋ ದೃಷ್ಟಿ ಬಿಟ್ಟರೆ ನಾವು ಇಲ್ಲಿಂದ ತಗೊಂಡೋಗಿ ಏನೋ ಮಾಡಿ ಕಟ್ಕೊಬೇಕು ಇಲ್ಲ ಬಿಸ್ನೆಸ್ ಮಾಡ್ಕೊಬೇಕಂತ ಉದ್ದೇಶ ನಮ್ಗೆ ಯಾರಿಗೂ ಇಲ್ಲ. ನನ್ನ ಪ್ರಕಾರವಾಗಿ, ನನ್ನ ಮೂರು ಜನದಲ್ಲಿ ನೋಡಿರ್ತಕ್ಕಂಥ ಪ್ರಕಾರವಾಗಿ ಭಗವಂತ ಎಲ್ರಿಗೂ ಆಗಿರ್ತಕ್ಕಂಥ ಶಕ್ತಿ ಕೊಟ್ಟಿದ್ದಾರೆ. ಯಾಕಂತಂದರೆ ಈ ಜನನೇ ನಮ್ಮ ದಿಕ್ಕಲು ತಪ್ಪಿಸೋದು ಹೆಂಗೆ ಅಂತಂದ್ರೆ 10 ಗಂಟೆ ನನಗೆ ಚಾಪೆ, 2 ಗಂಟೆ ನಾಗೇಶ್ವರ ಚಾಪೆ, 5 ಗಂಟೆ ಅದೇ ಚಾಪೆ ಕೊತ್ತೂರಿಗೆ ಹಾಕೋದು. ಸೊ ಇದನ್ನು ನಾವು ಮಾಡೋಕ್ಕೆ ಹೋಗ್ಬಾರ್ದು. ಈ ಮೂರು ದೃಷ್ಟಿನೂ ಒಂದೇ ಕೊಂಡು ನೋಡಬೇಕಾಗುತ್ತೆ. ಇವತ್ತಿನ ಕಾರ್ಯಕ್ರಮ ತುಂಬ ಖಾಸಗಿ ಕಾರ್ಯಕ್ರಮ ಆಗಿರ್ತದೆ. ಮಾನ್ಯ ಗೌರವಾನ್ವಿತ ಚಿನ್ನನಗೌಡರವರ 12ನೇ ಪುಣ್ಯತಿಥಿಗೆ ಬರಲೇಬೇಕು ಅಂತ ನಮ್ಮ ಸುಭಾಷ್ ಗೌಡರು ಬರ್ಮಾಡ್ಕೊಂಡಾಗ ಖಂಡಿತವಾಗ್ಲೂ ಬರ್ತೀನಂತ ಒಪ್ಕೊಂಡೆ ನಾನು. ಈ ಕಾರ್ಯಕ್ರಮ ಬರಬೇಕಾದ್ರೆ ಯಾರು ದೊಡ್ಡ ನಾಯಕನ ಅಪ್ಪಣೆ ತಗೊಂಡು ಬರಬೇಕಾಗೋ ಅವಶ್ಯಕತೆ ನಮಗಿಲ್ಲ. ಇದು ಖಾಸಗಿ ಕಾರ್ಯಕ್ರಮ, ಇದು ಒಬ್ಬ ತಂದೆಗೆ ಒಬ್ಬ ಮಗನಾಗಿ ಮಾಡ್ತಕ್ಕಂಥ ಕಾರ್ಯಕ್ರಮ ಇದು. ಸೊ ಇದರಿಂದ ಇದಕ್ಕೆ ಬಣ್ಣ ಬೆರೆಸೋದು, ಬಣ್ಣದ ಮಾತುಗಳು ಹೇಳೋದು, ನಾಕಿ ನಾಗೇಶ್ ಕೈಯಲ್ಲದು ಎಟ್ಲು ಪಿಲ್ಪಿಸ್ತಾರೆ ಅಂತ ಕೇಳೋದು, ನಾಕಿ ಸಮೃದ್ಧಿ ಕೈಯಲ್ಲದ ಮೇಲೆ ಎಟ್ಲು ಪಿಲ್ಪಿಸ್ ಅಂತ ಹೇಳ್ತಕ್ಕಂಥ ಇದು ಅಧರ್ಮ, ಧರ್ಮ ಅಲ್ಲ ಅಧರ್ಮ ಅದು. ಸೊ ಅದಕ್ಕಷ್ಟೇ ಭಗವಂತ ಯಾವತ್ತಿದ್ರು ಧರ್ಮಕತೆ ಹೊಡ್ಬೇಕಂತ, ಧರ್ಮಕತೆ ಕಡೆಯೇ ಹೋಗ್ಬೇಕಂತ ಹೇಳ್ಕೊಂಡಿರ್ತಕ್ಕಂಥ ಕತೆಗಳಿರ್ತಕ್ಕಂಥ ಇದು. ಆದರೆ ಈ ಮೇಲಾಗಾಣಿ ಊರು ತಮ್ಮ ಬಗ್ಗೆ ಗೊತ್ತಿದೆ, ಬಟ್ ಮೇಲಾಗಾಣಿ ಬಗ್ಗೆ ಸ್ವಲ್ಪ ಹೇಳ್ತೀನಿ ನಾನು. ಇದೊಂಥರ ನಮ್ಮ ಸುಭಾಷ್ ಗೌಡ್ರು ಹೇಳ್ದಂಗೆ ಎಲ್ರಿಗೂ ಹುಟ್ಟಾಕುವಂಥ ಮೇಲಾಗಾಣಿ. MP ಆದರೂ ಇಲ್ಲಿ ಬರಲೇಬೇಕು, MLA ಆದರೂ ಬರಬೇಕು, ಮಿನಿಸ್ಟರ್ ಆದರೂ ಊರಿಗೆ ಬರಲೇಬೇಕು ಅಂತ ಮಹಾನ್ ಇರ್ತಕ್ಕಂಥ ಊರು ಮೇಲಾಗಾಣಿ ಅದಲ್ವಾ. ಸೊ ಅದರಿಂದ ಇನ್ನೂ ದೊಡ್ಡ ಮಟ್ಟಕ್ಕೆ ಮೇಲಾಗಾಣಿ ಬರಲಿ, ನಮ್ಮನ್ನೆಲ್ಲ ಬರ್ಮಾಡಿಕೊಂಡು ಈ ಕಾರ್ಯಕ್ರಮಕ್ಕೆ ಇಷ್ಟು ಚೊಕ್ಕದಾಗಿ ಚಿಕ್ಕವಾಗಿ ಈ ಕಾರ್ಯಕ್ರಮಕ್ಕೆ ಇದು ಮಾಡಿದ್ದಾರೆ. ಈಗ ತಾನೇ ನಮ್ಮ KH ಬಂಟರು ಬಂದಿದ್ದಾರೆ, KH Muniyappa ಶಿಷ್ಯ ಅವರು ಬಂದಿದ್ದಾರೆ. ಓಕೆ, ಕಾರ್ಯಕ್ರಮ ಆಹ್ವಾನ ಮಾಡ್ತೀನಿ. Thank you.
ಒಬ್ಬ ಶಾಸಕನಾಗಿ, ಪ್ರಜಾಪ್ರಭುತ್ವದಲ್ಲಿ ಗೆದ್ದಿರ್ತಕ್ಕಂಥ ಒಬ್ಬ ಶಾಸಕನಾಗಿ ಮಾಡ್ತಕ್ಕಂಥ ಕೆಲಸಗಳು ಮತ್ತು ಕಾರ್ಯಗಳು ಸಾಕಷ್ಟಿದ್ದಾವೆ. ಅದನ್ನು ಮಾಡೋಕ್ಕೆ ನಾವೆಲ್ಲ ಸೇರಿ ಒತ್ತು ಕೊಡಬೇಕಾಗ್ತದೆ. ಸೊ ಈಗಾಗಲೇ ನಮ್ಮ ಸುಭಾಷ್ ಗೌಡ್ರು ಹೇಳ್ದಂಗೆ ಏನೇ ಮೂಲಭೂತ ಸೌಕರ್ಯಗಳು ನಂಗೆ ಏನು ಲೀಸ್ಟ್ ಕೊಟ್ಟಿದ್ದಾರೆ, ಒಂದು 4-5 ವರ್ಕ್ ಹಾಕ್ಕೊಟ್ಟಿದ್ದೀನಿ ಈ ವರ್ಷದಲ್ಲಿ. ಇನ್ನೂ ಕ್ರಮೇಣವಾಗಿ ಇನ್ನೂ 4 ವರ್ಷ ಇದೆ, ಅದನ್ನು ಸಂಪೂರ್ಣವಾಗಿ ನಾನು ಇದನ್ನು ಇದು ಮಾಡ್ತೀನಿ. ಈಗ ಟೌನು ಸ್ವಲ್ಪ ಎಚ್ಚೆತ್ತಿಗೆ ನಾವು ಕೈಗೆತ್ಕೊಂಡಿದ್ದೀವಿ. ಎಲ್ಲ ಬೀದಿ ವ್ಯಾಪಾರಸ್ಥರಿಗೆ ಯಾರೋ ಈಗ ತಾನೇ ಹೇಳ್ತಾಯಿದ್ರು, ಅವ್ರಿಗೊಂದು ಜಾಗ ಕೊಟ್ಟು ಈಗಾಗಲೇ ಅವ್ರಿಗೆ ಒಂದು ಜಾಗ ನಿರ್ಮಾಣ ಮಾಡಿ ಒಂದು ಅಲ್ಲಿ ಮಾರ್ಕೆಟ್ ಓಪನ್ ಮಾಡಲಿಕ್ಕೆ ಕೂಡ ನಾನು ಡಿಸಿನ ಕರಿತಾ ಇದ್ದೀನಿ. ಒಂದು ಜಾಗದಲ್ಲಿ ಎಲ್ಲ ಸಿಗೋ ಥರ, ಎಲ್ಲ ಅಡಿಕೆಯಿಂದ ಬಾಳೆಹಣ್ಣಿಂದ ಎಲ್ಲ ಒಂದೇ ಕಡೆ ಸಿಗೋ ಥರ ಒಂದು ಮಾರ್ಕೆಟ್ನ ಓಪನ್ ಮಾಡಿ ಆ ಮಾರ್ಕೆಟ್ಗೆ ಒಂದು ಹೆಸರು ಇಟ್ಬಿಟ್ಟು ಅದು ಕೋರ್ಟ್ ಆವರಣದಲ್ಲಿ ನಾಳೆ ಇದು ಡಿಸಿಂಗ್ ಕರಿತಾ ಇದ್ದೀನಿ ಜಾಗನ ಫೈನಲ್ ಮಾಡೋಕ್ಕೆ. ಅದನ್ನು ಖಂಡಿತವಾಗ್ಲೂ ಮಾಡಿಕೊಡ್ತೀನಿ. ಅವ್ರ ಹೊಟ್ಟೆ ಹೊಡಿತಕ್ಕಂಥ ಕಾರ್ಯಕ್ರಮ ಒಬ್ಬ ಬಡವನ ನಾನು ಮಾಡೋಕ್ಕೆ ಅದು ರೆಡಿ ಇಲ್ಲ. ಸೊ ಖಂಡಿತವಾಗ್ಲೂ ಮುಳಬಾಗಿಲ ಸರ್ವತೋಮುಖ ಅಭಿವೃದ್ಧಿಗೋಸ್ಕರ ನಾವು ಕಾರ್ಯಕ್ರಮಗಳನ್ನು ಮುನ್ನಡೆಸೋಣ. ಇವತ್ತು ಟ್ರಾಫಿಕ್ ಸಿಗ್ನಲ್ಸ್ ಇರ್ಬೋದು, CC camera ಇರ್ಬೋದು, ಕ್ರೈಮ್ನ ಅವಾಯ್ಡ್ ಮಾಡಲಿಕ್ಕೆ ಪಾರ್ಕಿಂಗ್ ವ್ಯವಸ್ಥೆ ಇರ್ಬೋದು, ಇದು ಏನು ಅಳವಡಿಸ್ಕೊಂಡಿದೆ ಅದನ್ನೆಲ್ಲ ಸರಿಪಡಿಸ್ಕೊಂಡು ಮುಂದಿನ ದಿವಸದಲ್ಲಿ ಇದಾಗ್ತದೆ. ಈಗಾಗಲೇ ದೊಡ್ಡ ಮಟ್ಟಕ್ಕೆ ಒಂದು 3 ಹಾಸ್ಪಿಟ್ಲನ್ನ ಉದ್ಘಾಟನೆ ಮಾಡಲಿಕ್ಕೆ ಈ ನೆಕ್ಸ್ಟು ಇದೆಲ್ಲ ಆದಮೇಲೆ ಕೂಡ ನಾವು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈಗಾಗಲೇ ಹೆರಿಗೆ ಹಾಸ್ಪಿಟ್ಲು, ಮಕ್ಕಳು ಮತ್ತು ಹೆರಿಗೆ ಹಾಸ್ಪಿಟ್ಲು ತಾಯ್ದೂರಿಗೆ ಸುಮಾರು 100 ಬೆಡ್ ಹಾಸ್ಪಿಟ್ಲನ್ನ ಅಪ್ರೂವಲ್ ತಂದಿದ್ದೀವಿ. ಅದು ಕೂಡ ನೆಕ್ಸ್ಟ್ ಮಂತು ಅಪ್ರೂವಲ್ ಆಗಿ ಬರ್ತದೆ. ನಮ್ಮ ಸುಗ್ನಮ್ಮವ್ರಿಗೂ ಎಲ್ಲ ನಾವು ಕಳಿಸ್ಕೊಟ್ಟಿದ್ವಿ, ಅದು ಓಕೆ ಅಂತ ಹೇಳಿದ್ದಾರೆ. ನಂಗ್ಲಿದಲ್ಲಿ ಕೂಡ ಒಂದು CMH hospital ಕೂಡ ಉದ್ಘಾಟನೆಗೆ ನೆಕ್ಸ್ಟ್ ಮಂತು ಬರ್ತಾ ಇದ್ದಾರೆ. ಇದಾದಮೇಲೆ ತಾಲೂಕು ಮಟ್ಟದ ಒಂದು ಹಾಸ್ಪಿಟ್ಲು ಸುಮಾರು 24 ಕೋಟಿಯಷ್ಟು ಅನುದಾನವನ್ನು ತೊಗೊಂಬಂದಿದ್ವಿ. ಅದು ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡಲಿಕ್ಕೆ ವ್ಯವಸ್ಥೆನ ಆಗ್ತದೆ. ಸೊ ನಾನು ಹೇಳ್ತಿದ್ದೀನಿ, ಏನು ಈ ಒಂದು ಮುಳಬಾಗಿಲು ತಾಲೂಕಲ್ಲ ಶೈಕ್ಷಣಿಕ ಮತ್ತು ಆರೋಗ್ಯಕ್ಕೆ ಒತ್ತು ನಾವು ಯಾವತ್ತು ಕೊಡ್ತೀವಿ. ಬಡವರು ಎರಡೇ ಕೇಳೋದು, ಒಂದು ವಿದ್ಯೆ ಮತ್ತು ಇನ್ನೊಂದು ಹಾಸ್ಪಿಟ್ಲ್ ಕೇಳ್ತಾರೆ. ಈ ಎರಡು ಕಾರ್ಯಕ್ರಮ ಸುಸೂತ್ರವಾಗಿ ನಡೆಸ್ಕೊಟ್ರೆ ಖಂಡಿತವಾಗ್ಲೂ ಜನ ನೆನೆಸ್ಕೊಂಥ ಕೆಲಸಗಳನ್ನು ಮಾಡ್ತಾರೆ. ಈಗಾಗಲೇ ನಮ್ಮ ನಾಗೇಶ್ವರ್ ಕೂಡ, ನನ್ನ ಸೋದರ ನಾಗೇಶ್ವರ್ ಕೂಡ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿ ಹೋಗಿರ್ತಕ್ಕಂಥ ಸನ್ನಿವೇಶಗಳು ಕೂಡ ಇದ್ದಾವೆ. ಈಗಾಗಲೇ ಸಚಿವರಾಗಿದ್ದರು, ಎರಡೂ ಸರ್ಕಾರದಲ್ಲೂ ಕೂಡ ಸಚಿವರಾಗಿದ್ದರು. ಬಹುಶಃ ಹುಟ್ಟಿದ್ರೆ ಅವ್ರ ಥರ ಹುಟ್ಟಬೇಕು, ಬೇರೆಯವ್ರ ಥರ ಹುಟ್ಟಕ್ಕೆ ಹೋಗ್ಬಾರ್ದು, ಅದಲ್ಲ ಹೌದ್ ತಾನೆ? ಈಗ ಕರೆಕ್ಟಾಗಿ 15 ದಿವ್ಸಕ್ಕೆ ಶಾಸಕರು, ಕರೆಕ್ಟಾಗಿ 30 ದಿವ್ಸಕ್ಕೆ ಸಚಿವರು, ಆಯ್ತಲ್ವಾ? ಇನ್ನು ಯಾರಿಗುಂಟು ಯಾರಿಗಿಲ್ಲ ಗೊತ್ತಿಲ್ಲ, ಆಯ್ತಲ್ವಾ? ಸೊ ರಾಜಕಾರಣದಲ್ಲಿ ಬಹುಶಃ ರಾಜಕಾರಣದಲ್ಲಿ ಅದೃಷ್ಟ ಜೋಗ್ ಹಾಕೊಂಬಂದ್ರೆ ಫಸ್ಟ್ ಇವರೇ ಅನ್ಕೊಂಬೋದು, ಆಯ್ತಲ್ಲ? ಅದು ನಮ್ಮ ಕೊತ್ತೂರು ಸಿಕ್ಕಿಲ್ಲ, ನನಗೂ ಸಿಕ್ಕಿಲ್ಲ ಭಾಗ್ಯ, ಆಯ್ತಲ್ವಾ? ಸೊ ಅಂತ ಒಂದು ನಮ್ಮ ತಾಲೂಕಿಂದ ನಮ್ಮ ಶಾಸಕ ಸಚಿವರಾಗಿರೋದ್ರಿಂದ ನಮಗೂ ಅಲ್ಲಿ ಎಲ್ಲೋ ಒಂದು ಕಡೆ ಹೆಮ್ಮೆ ಆಗ್ತದೆ, ಆಯ್ತಲ್ವಾ? ಸೊ ಅದರಿಂದ ಅವರ ತಕ್ಕಂಗೆ ಒಂದು ಎಜುಕೇಷನ್ ತಕ್ಕಂಗೆ ಪೋಸ್ಟ್ ಕೊಡಬೇಕಾಗಿತ್ತು. ಸಣ್ಣ ಕೈಗಾರಿಕೆಯನ್ನು ಕೊಟ್ಟು ನೆಕ್ಸ್ಟು ಟೆಕಿಲಾ ಕೊಟ್ಟರು, ಹೌದಲ್ವಾ? ಬಾಲಕೃಷ್ಣ ಹೇಳ್ತಾರೆ ಆ ಟೆಕಿಲ್ಲ ಆ ಟೆಕಿಲ್ಲ ಅಂದ್ಬಿಟ್ಟು ಆ ಪಾಪ ಕೊಟ್ಟರು. ಅದು ಕೊಟ್ಟಿದ್ದಾದ್ಮೇಲೆ ತಾಲೂಕೇನು ಮಾಡೋಕ್ಕಾಗಲಿಲ್ಲ. ಯಾಕಂತಂದ್ರೆ ಅದು ಏನು ಕೊಟ್ಟರೆ ಬಾರ್ಗಳು ಕೊಡಬೇಕು. ಮೋಸ್ಟ್ಲಿ ಒಂದು ಪೆದ್ದಪ್ಪನಿಗೆಲ್ಲ ಮಾಡಿಕೊಟ್ರು ಬಾರ್ಗಳು, ಸಾಕಷ್ಟು ಜನಕ್ಕೆ ಶಿಸ್ತಿಗೆಲ್ಲ ಮಾಡ್ಕೊಂಡು ಹೋಗ್ಬಿಟ್ಟವ್ರಲ್ಲ, ಅದಲ್ವಾ? ಸೊ ಮುಂದಿನ ದಿವಸಗಳಲ್ಲಿ ಕೂಡ ನಾನು ನಿರೀಕ್ಷೆಯಲ್ಲಿದ್ದೀನಿ ಸರ್, ತಪ್ಪು ತಿಳ್ಕೊಂಡು ಮಾಧ್ಯಮ ಮಿತ್ರರು ನಿರೀಕ್ಷೆಯಲ್ಲಿದ್ದೀನಿ ಸರ್ ನಾನು ಕೂಡ.
ಒಂದು ಅಭಿವೃದ್ಧಿ ಮಾಡಿ ಹೋಗ್ಬೇಕಿಲ್ಲ ಅಂತ ನಿರೀಕ್ಷೆಯಲ್ಲಿದ್ದೀನಿ ಸರ್. ಭಗವಂತ 5 ವರ್ಷ ಅವಕಾಶ ಕೊಟ್ಟಿದ್ದಾನೆ ಸರ್. ಒಂದೇ ನನ್ನ ಜನ ಹತ್ರ ಕೇಳ್ಕೊಳ್ಳೋದು, ಮುಂದಿನ ದಿವಸಗಳಲ್ಲಿ ಅಭಿವೃದ್ಧಿ ಪಥ ನನ್ನ ಇದ್ದರೆ ಜನ ನಾನು ಉಳಿಸ್ಕೊಂತಾರೆ, ಇಲ್ಲಾಂದ್ರೆ ಮನೆಗೆ ಕಳಿಸ್ತಾರೆ. ಕ್ವೈಟ್ ಕಾಮನ್ ಥಿಂಗ್ ಆಯ್ತಲ್ವಾ? ಸೊ ಮುಂದಿನ ದಿವಸದಲ್ಲಿ ಕೂಡ ನಾನು ಮುಳಬಾಗಿಲು ತಾಲೂಕಿಗೆ ಏನು ಆಸೆ ಇಟ್ಕೊಂಡು ನಾನು ಬಂದಿದ್ದೀನಿ, ಸತತವಾಗಿ ಏನು 8-9 ವರ್ಷಗಳಿಂದ ಸತತವಾಗಿ ನಾನು ಕೆಲಸ ಮಾಡ್ತಿದ್ದೀನಿ, ನನ್ನ ಕೆಲಸಕ್ಕೆ ಪ್ರಶಂಸೆ ಕೊಡ್ತಾರೆ ಅನ್ನೋ ಗೌರವ ನನಗಿದೆ ಸರ್. ಕೆಲಸಕ್ಕೆ ಪ್ರಶಂಸೆ ಕೊಡ್ತಾರೆ ಅನ್ನೋ ಗೌರವ ಇದೆ. ನಮ್ಗೆ ಹೇಳ್ಕೊಡಿ, ಆ ದಾರಿನ ಮುಂದುವರಿತೀವಿ. ನಮ್ಮನ್ನು ಅಡ್ಡದಾರಿಗೆ ತುಳಿಸ್ಬೇಡಿ, ಅಡ್ಡಡ್ಡ ದಾರಿಗೆ ತುಳ್ಸಕ್ಕೆ ಹೋಗ್ಬೇಡಿ. ನಾವೆಲ್ಲ ಸೇರಿ ಮುಳಬಾಗಿಲು ಅಭಿವೃದ್ಧಿ ಪಥ ತಗೊಂಡು ಹೋಗೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿ ಇಷ್ಟೆಲ್ಲ ನಮಗೆ ಸನ್ಮಾನ ಮಾಡಿ ಒಂದು ನಮಗೆ ಗೌರವ ಕೊಟ್ಟಿದ್ದಕ್ಕೆ ಮೊಟ್ಟ ಮೊದಲ ಬಗ್ಗೆ ಸುಭಾಷ್ ಗೌಡರಿಗೆ ನಾನು thanks ಹೇಳ್ತಾ, ಊರಿನ ಎಲ್ಲ ನನ್ನ ಮೇಲಗಾಣಿ ಎಲ್ಲ ನನ್ನ ಗ್ರಾಮಸ್ಥರಿಗೂ ನಿಮಗೆ ನಮಸ್ಕರಿಸುತ್ತಾ, ಯಾವುದೇ ಕಾರ್ಯಕ್ರಮ ಇದ್ದರೂ ಕೂಡ ನಾನು ನಿಮ್ಮೂರನ್ನ ಬಿಟ್ಟಿಲ್ಲ. ಒಂದು ಓಂ ಶಕ್ತಿ ಬಸ್ಸಿಂದ ಹಿಡಿದು ಯಾವುದೇ ಕಾರ್ಯಕ್ರಮ ಇದ್ದರೂ ಕೂಡ ನಾನು ನಿಮ್ಮ ಜೊತೆ ಇದ್ದೀನಿ ಅಂತ ಹೇಳ್ತಾ, ಸೊ ಮುಂದಿನ ದಿವಸ ಕೂಡ ಅಭಿವೃದ್ಧಿ ಪಥ ನಾನು ಇರ್ತೀನಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ಒಂದು ಸಹ, ಮಾಧ್ಯಮ ಮಿತ್ರರಿಗೂ ಒಂದು ಸಹ ನನ್ನ ಮಾತು ಮುಗಿಸ್ತಾ ಎಲ್ರಿಗೂ ನಮಸ್ಕಾರ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.